ಹೇ ಜಗನ್ಮಾತೆ ಶಿವಸತಿ ಪಾರ್ವತಿ ದೇವಿ, ಪರಮೇಶ್ವರನ ಮದುವೆಯಾಗಿ ಷಣ್ಮಖನನ್ನು ಮಗನನ್ನು ಪಡೆದು ಈ ಲೋಕದ ಈ ಲೋಕದ ರಕ್ತರನ್ನು ಕೊಲ್ಲಿಸುವುದಕ್ಕೆ ಷಣ್ಮಖನಂತ ಮಗನನ್ನು ಹೆತ್ತು ನನಗೂ ಕೂಡ ನಿನ್ನ ಮಗನಂತೆ ಒಬ್ಬ ಮಗನನ್ನು ಕೊಟ್ಟು ನನ್ನ ಮಡಿವಾರ ಬಾಳನ್ನು ಬೆಳಗಿಸುವಂತ ನಿನ್ನ ಸೆರಗೊಡ್ಡಿ ಬೇಡಿಕೊತಾ ಇದ್ದೆ. ನನ್ನ ಮೇಲೆ ದಯ ತೋರು ತಾಯಿ, ನಿನಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸುತ್ತೇನೆ.
ಜಯ, ಆ ನಿನ್ನ ಪರಮ ಪತಿವರ್ತಿಯಾದ ಆ ಪರಮೇಶ್ವರಿ ದೇವಿ ಪೂಜೆ ಮುಗಿಸಿದ್ಯಾ?
ಮುಗಿದಿದೆ ಸ್ವಾಮಿ. ಆ ಶಕ್ತಿ ಮೂರ್ತಿಯಾಗಿ ನೀವು ನನ್ನ ಕಣ್ಣು ಮುಂದೆ ನಿಂತಿರುವಾಗ ನಾನೇನಂತ ಬೇಡ್ಕೊಳ್ಳಿ ಹೇಳಿ ನೋಡಿ. ಪಾವನ ಮೂರ್ತಿಯಾದ ನಿಮ್ಮನ್ನು ನಾನು ಮದುವೆ ಆಗೋದಕ್ಕೆ ಏಳೇಳು ಜನ್ಮದ ಪುಣ್ಯ ಮಾಡಿರಬೇಕು. ಆ ಶಕ್ತಿ ಪ್ರಸಾದವನ್ನು ತೆಗೆದುಕೊಂಡು ನನಗೆ ಆಶೀರ್ವಾದ ಮಾಡಿ ಸುಮಂಗಲಿಯಾಗಿರುವಂತ
ಜಯ, ಎದ್ದೇಳು ಜಯ. ನೀನು ಸದಾ ಜಯದ ಹಾದಿಯನ್ನು ಬಯಸುತ್ತಿರುವ ಈ ನಿನ್ನ ಕನಸು ನನಸಾಗಲಿ. ಕುಸುಮದಂತ ಇರುವ ನನ್ನ ತಮ್ಮಂದಿರ ಬಾಳು ಬಂಗಾರವಾಗಲಿ. ಈ ಮನೆ, ಈ ಹಸನಾದ ಈ ಮನೆಯ ಕೀರ್ತಿಯನ್ನು ಬೆಳಗಲಿ ಜಯ.
ಎಂತ ಶಕ್ತಿಯುತ ಆಶೀರ್ವಾದ ಮಾಡಿದ್ರಿ ಸ್ವಾಮಿ. ನಿಮ್ಮಂತ ಗಂಡನ್ನು ಪಡೆಯಬೇಕಾದರೆ ಏಳು ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ನೋಡಿ, ನಿಮ್ಮಂತ ಗಂಡ ಸಿಕ್ಕಿದ್ದು ನನ್ನ ಪುಣ್ಯ. ಮಾರ್ಕೆಟಿಂದ ಬೇಸತ್ತು ಬಂದಿದ್ದೀರಿ ಅನ್ಸುತ್ತೆ.
ಜಯ, ಕಟ್ಟಾದ ಕಟ್ಟಾದ ಇಲ್ಲ ಜಯ. ನನ್ನ ತಮ್ಮನ ಬಾಳು ಹಸನಾಗಲಿ, ಇಲ್ಲ ನನ್ನ ತಮ್ಮಂದಿರ ಬಾಳು ಹಸನಾಗಲಿ ಎನ್ನುವುದು ಮರೆತು ಅದನ್ನ ಮರೆತದ್ದನ್ನು ನೆನಪಿಸಿಕೊಟ್ಟಿಯಲ್ಲ ಜಯ.
ನೋಡಿ, ನಮ್ಮ ಮನೆತನಕ್ಕೆ ಯಾವ ತೊಂದರೆ ಬಾರದೆ ಇರಲಿ, ನಮ್ಮ ಮನೆತನಕ್ಕೆ ಯಾವ ಬಿರುಗಾಳಿ ಸೋಕದಿರ್ಲಿ ಅಂತ ಪ್ರತಿನಿತ್ಯ ಆ ದೇವರಿಗೆ ಪೂಜೆ ಮಾಡ್ತಾ ಇದ್ದೇನೆ. ಹೀಗಿರುವಾಗ ಈ ಮನೆತನಕ್ಕೆ ಯಾವ ಕುಂದು ಕೊರತೆ ಬಾರ್ದಾಗಿ ಇರ್ಲಿ ಅಂತ ಪ್ರತಿನಿತ್ಯ ಆ ದೇವರಿಗೆ ಬೇಡಿಕೊಳ್ತಾ ಇದ್ದೀನಿ.
ಜಯ, ಭವ್ಯ ಭಾರತದ ಕನ್ನಡ ಕಸ್ತೂರಿಯ ಈ ಕನ್ನಡ ನೆಲದಲ್ಲಿ ಕನ್ನಡವೇ ಜಾತಿ, ಕನ್ನಡವೇ ದೇವರು, ಕನ್ನಡವೇ ಧರ್ಮ. ಈ ಕನ್ನಡ ನಾಡಿನಲ್ಲಿ ನನ್ನ ತಾಯಿ ಎರಡು ಅವಳಿ ಮಕ್ಕಳಿಗೆ ಜನ್ಮ ಕೊಟ್ಟು ಕುರಿಯನ್ನು ಕಿತ್ತಾಗ ಚಟ್ಟನೆ ಸಂಬಳ ಕೇಳಿ ಅವಾಗ ನನ್ನ ತಾಯಿ ಪ್ರಾಣ ಬಿಟ್ಟಳು ಜಯ.
ಅದು ಅಲ್ಲದೆ ನನ್ನ ತಂದೆ ರೈಲಿನಲ್ಲಿ ಪ್ರಯಾಣಿಸುತ್ತಿರುವಾಗ ಜಯ ಜಯ ಆ ನನ್ನ ತಂದೆ ರೈಲಿನಲ್ಲಿ ಕಳಚಿ ಸತ್ತು ಹೆಣವಾಗಿ ಬಿಟ್ಟನು ಜಯ. ಜಯ
ಸ್ವಾಮಿ, ಮುಂದೆ ಆ ಅವಳ ಮಕ್ಕಳ ಗತಿ ಏನಾಯ್ತು? ಆ ಅವಳ ಮಕ್ಕಳಿಗೆ ಏನಾಯ್ತು ಸ್ವಾಮಿ?
ಜಯ, ನನ್ನ ಆಪ್ತ ಮಿತ್ರ ಅಂದರೆ ಬಸವರಾಜ್ ಸಲಕಿ ಮಠ ಎಂಬವರು ಒಬ್ಬ ಅರಭಾವಿ ಮಠದ ರಂಗಭೂಮಿ ಕಲಾವಿದ. ನಾನು ಶಾಲೆಯಿಂದ ಬರುವಾಗ ಆ ಮಗುವನ್ನು ತಂದು ಕೊಟ್ಟು ನನಗೆ ಎರಡು ವರ್ಷದ ಹಿಂದೆ ಅವನು ಹಸು ನೀಗಿದ ಬಸಣ್ಣ ಸಲಕಿ ಮಠ ಇರ್ಬೋದು. ಈಗ ಅದೇ ಮಗು ಈ ಅರಬಾವಿಪುರದ ಕ್ರಾಂತಿ ವೀರ ಜಯ, ಕ್ರಾಂತಿ ವೀರ
ನನ್ನ ವೀರ ಮೈದ ನನ್ನ ಮೈದನ ಇನ್ನೊಬ್ಬ ಎಲ್ಲಿದ್ದಾನೆ ಸ್ವಾಮಿ?
ಜಯ. ಅವನು ಎಲ್ಲಿದ್ದಾನೋ, ಹೇಗಿದ್ದಾನೋ, ಯಾರು ಸಿಕ್ಕನೋ ಒಂದು ಗೊತ್ತಿಲ್ಲ ಜಯ. ನೋಡು ಜಯ, ಅವನು ಜೀವಂತ, ಅವನ ಚಿಂತೆಯಲ್ಲಿ ಇಪ್ಪತ್ತು ವರ್ಷಗಳ ಇದೇ ರೀತಿಯಲ್ಲಿ ಕಾಲ ಕಳೀತಿದ್ದೇನೆ ಜಯ, ಕಾಲ ಕಳೀತಿದ್ದೇನೆ. ಅವನು ಜೀವಂತವಾಗಿ ಇದ್ದರೆ ಅವನು.